ಮುತ್ಸದ್ದಿ ರಾಜಕಾರಣಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ಮಾಜಿ ಕೇಂದ್ರ ವಿದೇಶಾಂಗ ಸಚಿವರು ಪಕ್ಷದ ಹಿರಿಯ ನಾಯಕ ಪದ್ಮವಿಭೂಷಣ ಶ್ರೀ ಎಸ್ ಎಂ ಕೃಷ್ಣ ಅವರು ನಮ್ಮನ್ನು ಬಿಟ್ಟು ಅಗಲಿದ ಸುದ್ದಿ ಅತ್ಯಂತ ದುಃಖವನ್ನು ತಂದಿದೆ ಅಗಲಿದ ಈ ಹಿರಿಯ ಚೇತನಕ್ಕೆ ನನ್ನ ಶ್ರದ್ಧಾಂಜಲಿ ಸಲ್ಲಿಸ್ತೇನೆ ತಮ್ಮ ವಿಶಿಷ್ಟ ವ್ಯಕ್ತಿತ್ವ ಸಭ್ಯ ನಾಯಕತ್ವದ ಗುಣಗಳು ನೇತಾರ ಶ್ರೀ ಎಸ್ ಎಂ ಕೃಷ್ಣ ರಾಷ್ಟ್ರ ರಾಜ್ಯದ ಅಭಿವೃದ್ಧಿಗೆ ಅಪಾರ ಕೊಡುಗೆ ನೀಡಿದ್ದಾರೆ ಶ್ರೀ ಎಸ್ ಎಂ ಕೃಷ್ಣ ಅವರ ನಿಧನದಿಂದ ನಾಡುವ ಒಬ್ಬ ಶ್ರೇಷ್ಠ ನಾಯಕನನ್ನು ಮುಸ್ಸದ್ ರಾಜಕಾರಣಿಯನ್ನು ಕಳೆದುಕೊಂಡಂತಾಗಿದೆ ಅವರ ಅಗಲಿಕೆಯಿಂದ ವೈಯಕ್ತಿಕವಾಗಿ ಒಬ್ಬ ಹಿರಿಯಣ್ಣನನ್ನು ಕಳೆದುಕೊಂಡ ನೋವು ನನಗಾಗಿದೆ ಭಿನ್ನ ರಾಜಕೀಯ ನಿಲುವುಗಳಿದ್ದರೂ ಕೂಡ ದಶಕಗಳ ಕಾಲ ಅವರ ಒಡನಾಟ ಅವರ ಆತ್ಮೀಯತೆಯನ್ನು ನಾನು ಇಂದಿಗೂ ಮರೆಯಲು ಸಾಧ್ಯ ಇಲ್ಲ ನಮ್ಮ ಪಕ್ಷಕ್ಕೆ ಸೇರಿದ ನಂತರವೂ ತುಂಬ ಪ್ರೀತಿಯಿಂದ ಅವರ ಅನುಭವ ಸಲಹೆಗಳನ್ನು ಅವರು ಹಂಚಿಕೊಳ್ತಾ ಇದ್ದರು ರಾಜ್ಯದ ಮುಖ್ಯಮಂತ್ರಿಯಾಗಿ ದಕ್ಷ ಆಡಳಿತ ನಡೆಸಿದ ಅವರು ಮಾಹಿತಿ ತಂತ್ರಜ್ಞಾನ ಕ್ಷೇತ್ರದ ಬೆಳವಣಿಗೆ ಸೇರಿದಂತೆ ಹಲವು ಮಹತ್ವಪೂರ್ಣ ಉಪಕ್ರಮ ನಿರ್ಧಾರಗಳನ್ನು ಕೈಗೊಂಡು ಬೆಂಗಳೂರಿಗೆ ಜಾಗತಿಕ ಜಾಗತಿಕ ಮಾನ್ಯತೆ ದೊರಕಿಸುವಲ್ಲಿ ಗಣನೀಯ ಪಾತ್ರ ನಿರ್ವಹಿಸಿದ ಹೆಗ್ಗಳಿಕೆ ಪಾತ್ರರಾಗಿದ್ದರು ಮಾಹಿತಿ ತಂತ್ರಜ್ಞಾನ ಬೆಂಗಳೂರು ಅಭಿವೃದ್ಧಿಗಳ ಜೊತೆಗೆ ಶಿಕ್ಷಣ ಕ್ಷೇತ್ರದಲ್ಲಿ ಕೃಷ್ಣ ಅವರ ಕೊಡುಗೆ ಗಣನೀಯವಾದಂಥದ್ದು ಕರ್ನಾಟಕ ಜ್ಞಾನ ಆಯೋಗದಂಥ ಸಂಸ್ಥೆಗಳನ್ನು ಸ್ಥಾಪಿಸುವ ಮೂಲಕ ಕರ್ನಾಟಕದಲ್ಲಿ ಶಿಕ್ಷಣವನ್ನು ಸುಧಾರಿಸಲು ಕೃಷ್ಣ ಬಹಳವಾಗಿ ಶ್ರಮಿಸಿದ್ದರು ರಾಜ್ಯದಲ್ಲಿ ತಾಂತ್ರಿಕ ಶಿಕ್ಷಣಕ್ಕೆ ವಿಶೇಷ ಉತ್ತೇಜನ ಮತ್ತು ವಿಶ್ವವಿದ್ಯಾನಿಲಯಗಳ ಬೆಳವಣಿಗೆಗೆ ಹಲವು ನೂತನ ಕೈಗೊಂಡ ಅವರು ಕೊಡುಗೆ ನೀಡಿದ್ದಾರೆ ಶ್ರೀ ಎಸ್ ಎಂ ಕೃಷ್ಣ ಅವರಿಗೆ ಅಷ್ಟುಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸುತ್ತಾ ಅಗಲಿದ ಈ ಚೇತನಕ್ಕೆ ದೇವರು ಉತ್ತಮ ಸದ್ಗತಿಯನ್ನು ದಯಪಾಲನ್ನು ಪ್ರಾರ್ಥಿಸುತ್ತೇನೆ ಅವರ ಕುಟುಂಬದ ಸದಸ್ಯರು ಅಪಾರ ಅಭಿಮಾನಿಗಳು ಇನ್ನು ವಿವರಿಸುವ ಶಕ್ತಿ ನೀಡಿ ದೇವರನ್ನು ಪ್ರಾರ್ಥನೆ ಮಾಡ್ತೇನೆ ಎಸ್ ಎಂ ಕೃಷ್ಣಾಜಿ has occupied so many important posts when he was even he was the, he was the governor and also <coughs> external affairs minister and so many occupants he, he has occupied and if at all if it is any Bengal development is there because of SM Krishna ji personal efforts bangalore has become a, such an important development city for that everybody will remember s m krishna ji and again i never expected that there were 92 years we lost such a great person also You Sir, you share understand. long, long time relationship with him. You share long relationship with him. Yes. Could you remember some of the moments which you spent with him? So many incidents are there. This is not the time for that. <laughs>